टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಇನ್ನು ಬಿಜೆಪಿ ಇವತ್ತು ಜನಾಕ್ರೋಶ ಯಾತ್ರೆ ಅನ್ನುವಂಥದ್ದನ್ನ ಆರಂಭ ಮಾಡ್ತಾ ಇದೆ. ರಾಜ್ಯದ ಸುಮಾರು ಹದಿನಾರು ಜಿಲ್ಲೆಗಳಲ್ಲಿ ಯಾತ್ರೆ ನಡೆಸುವಂತ ನಿಟ್ಟಿನಲ್ಲಿ ಆ, ಸಿದ್ಧತೆಗೊಳ್ತಾ ಇದೆ. ಬಟ್ ಮೈತ್ರಿ ಪಕ್ಷ ಅಥವಾ ದೋಸ್ತಿ ಜೆಡಿಎಸ್ ಇದಕ್ಕೆ ಸಾಥ್ ಕೊಡ್ತಾ ಇಲ್ಲ. ಇವತ್ತು ಮೈಸೂರಿನಲ್ಲಿ ಜನಾಕ್ರೋಶ ಯಾತ್ರೆಗೆ ಬಿಜೆಪಿ ಚಾಲನೆ ಕೊಡ್ತಾ ಇದೆ. ಜನಾಕ್ರೋಶ ಯಾತ್ರೆಯಿಂದಾಗಿ ತೆನೆ ನಾಯಕರು ದೂರ ದೂರ, ಬೆಲೆ ಏರಿಕೆ ವಿರುದ್ಧ ಸಮರ ಸಾರಿದ್ದಾರೆ ಬಿಜೆಪಿ ನಾಯಕರು. ಜೆಡಿಎಸ್ ಸ್ಥಳೀಯ ನಾಯಕರು ಇದಕ್ಕೆ ಭಾಗಿಯಾಗ್ತಾ ಇಲ್ಲ ಅನ್ನುವಂಥದ್ದು ಮಾಹಿತಿ ಇದೆ. ಬೆಂಗಳೂರು ಮೈಸೂರು ಪಾದಯಾತ್ರೆ ವೇಳೆ ಜೆಡಿಎಸ್ ನಾಯಕರುಗಳು ಸಾಥ್ ಕೊಟ್ಟಿದ್ರು ಅಂತ ಅಂದ್ರೆ ಈ ಮೂಡಕ್ಕೆ ಸಂಬಂಧಪಟ್ಟಂಗೆ. ಬಟ್ ಈಗ ಆ, ಸಾಥ್ ಕೊಡ್ತಾ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ರಾಜಕೀಯದಲ್ಲಿ ಕುತೂಹಲಕ್ಕೆ ಕಾರಣ ಆಗಿದೆ ದಳಪತಿಗಳ ನಡೆ, ಏನು ಎತ್ತ ಅಂತ ಹೇಳ್ಕೊಂಡು ಇದಕ್ಕೆ ಸಪರೇಟ್ ಆಗಿನೇ ಮತ್ತೊಂದು ಹೋರಾಟ ನಡೆಸುವಂತ ನಿಟ್ಟಿನಲ್ಲೂ ಕೂಡ ಜೆ ಡಿ ಎಸ್ ವ್ಯವಸ್ಥೆಯನ್ನ ಮಾಡ್ಕೊಂಡಿದೆ. ಮೊನ್ನೆ ತಾನೇ ಕುಮಾರಸ್ವಾಮಿ ಅವರು ಹೇಳಿದ್ರು, ನಾನು ಈ ಸರ್ಕಾರದ ವಿರುದ್ಧ ನಿಜವಾದಂತ ವಾರ್ ಇದೀಗ ಶುರು ಆಗ್ತಿದೆ ಅಂತ ಹೇಳ್ಕೊಂಡ್ಬಿಟ್ಟು. ಬಟ್ ಈಗ ಬಿಜೆಪಿ ವಾರ್ ನಡೆಸ್ತಾ ಇರುವಂತಹ ಸಂದರ್ಭದಲ್ಲಿ ಅದಕ್ಕೆ ಸಾಥ್ ಕೊಡ್ತಾ ಇಲ್ಲ ಇಲ್ಲಿ ಜೆ ಡಿ ಎಸ್. ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ ಈ ಚನ್ನಪಟ್ಟಣ ಸೋಲು, ಬಹುಶಃ ಆ ಸಂದರ್ಭದಲ್ಲಿ ಬಿಜೆಪಿ ಸರಿಯಾಗಿ ಕೆಲಸ ಮಾಡಿಲ್ಲ ಅನ್ನುವಂಥದ್ದು ಏನಾದ್ರು ಬೇಸರ ಇದೆಯೋ ಅಥವಾ ಇನ್ನೇನು ಒಳಗಿಂದೊಳಗೆ ಸಮಸ್ಯೆಗಳಾಗಿದೆಯೋ ಗೊತ್ತಿಲ್ಲ. ಆಮೇಲೆ ಮೊನ್ನೆನೂ ಇದಕ್ಕೆ ಸಂಬಂಧಪಟ್ಟಂಗೆ ಜೆ ಡಿ ಎಸ್ನ ಶಾಸಕಾಂಗ ಪಕ್ಷದ ನಾಯಕರುಗಳು ಕೂಡ ಅದೇ ವಿಚಾರವನ್ನ ಹೇಳಿದ್ರು, ಆ, ಹಿಂಗೆ ಆದ್ರೆ ಪೆಟ್ಟು ತಿಂತಾರೆ ನೋಡಿ ಸರಿಯಾಗಿ ಅಂತ ಹೇಳ್ಕೊಂಡ್ಬಿಟ್ಟು. ಆ, ಹಾಗಾಗಿ ಇದು ಏನ್ ಆಗ್ತಾ ಇದೆ ಇಬ್ರು ನಡುವಿನ ಗೊಂದಲ ಅನ್ನುವಂಥದ್ದನ್ನ ನಾವೀಗ ಆ, ನೋಡ್ಬೇಕಿದೆ. ಆ, ಅದಾದ ನಂತರದಲ್ಲೂ ಕೂಡ ಬಿಜೆಪಿಗೆ ಪ್ರಶ್ನೆ ಕೇಳಿದಂಥ ಸಂದರ್ಭದಲ್ಲಿ ಅವ್ರ ಹೋರಾಟ ಅವ್ರು ಮಾಡ್ತಾರೆ, ನಮ್ಮ ಹೋರಾಟ ನಾವು ಮಾಡ್ತೀವಿ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಬಿಟ್ರೆ ಜೆ ಡಿ ಎಸ್ ಅನ್ನೇನು ಬಹಳ ಸೆಳೆಯುವಂತ ನಿಟ್ಟಿನಲ್ಲಿ ಹೋರಾಟಕ್ಕೆ ಅವ್ರನ್ನ ಕನ್ವಿನ್ಸ್ ಮಾಡುವಂತ ನಿಟ್ಟಿನಲ್ಲಿ ಏನು ಬಿಜೆಪಿ ಕಡೆಯಿಂದ ಪ್ರಯತ್ನ ಆಗ್ತಾ ಇಲ್ಲ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ.
ಎಸ್, ಭಾರಿ ಜನಾಕ್ರೋಶ ಮೈಸೂರಿನಲ್ಲಿ ನಡೀತಾ ಇರುವಂಥದ್ದು.
ಹ್ಮ್
ಬಿಜೆಪಿ ಈ ಚಾಲನೆಯನ್ನು ಕೊಟ್ಟಿದೆ. ಆದರೆ ಯಾಕೋ ಈ ಮೈತ್ರಿ ಹೋರಾಟದಲ್ಲಿ ಮೈತ್ರಿಯಾಗುವುದಿಲ್ಲ, ಜಂಟಿಯಾಗಿ ಸಾಕ್ತಿಲ್ಲ ಅಂತ ಅನ್ನೋದು ಇಲ್ಲಿ ಸ್ಪಷ್ಟ ಆಗ್ತಾ ಇದೆ. ಏನ್ ಸಮಸ್ಯೆ ಆಯಿತು ಮಧ್ಯದಲ್ಲಿ? ಬೆಲೆ ಏರಿಕೆಯ ವಿರುದ್ಧ ಸಮರ ಅಂತ ಹೇಳಿ ಬಿಜೆಪಿ ನಾಯಕರು ಮುಂದಾದಂಥ ಸಂದರ್ಭದಲ್ಲಿ ಅದ್ರ ಬಗ್ಗೆ ಸಾಕಷ್ಟು ಮಾತುಗಳನ್ನ ಆಡಿದ್ರು ಜೆ ಡಿ ಎಸ್ ನಾಯಕರು ಕೂಡ. ಆದ್ರೆ ಯಾಕೋ ಪ್ರತಿಭಟನೆಗೆ ಮುಂದಾಗ್ತಿಲ್ವಲ್ಲ, ಒಟ್ಟಿ ಒಟ್ಟಾಗಿ ಜಂಟಿಯಾಗಿ ಅಂತಂದ್ರೆ ಅಲ್ಲಿ ಮಧ್ಯದಲ್ಲಿ ಹಾಗಿದ್ರೆ ಒಡಕು ಮೂಡ್ತಾ ಇದರಲ್ಲಿ ಅಥವಾ ಒಮ್ಮತ ಆಗ್ಲಿಲ್ವಾ, ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳುವಂತಹ ಪ್ರಯತ್ನ ಆಗ್ಲಿಲ್ವಾ? ಈ ಬಗ್ಗೆ ಕೇಳೋಣ. ನಮ್ಮ ಮೈಸೂರು ಪ್ರತಿನಿಧಿ ರಾಮ್ ಈಗ ಸಂಪರ್ಕದಲ್ಲಿದ್ದಾರೆ. ರಾಮ್, ಬಿಜೆಪಿಯ ಜನಾಕ್ರೋಶ ಯಾತ್ರೆ ಅದು ಬರೀ ಬಿಜೆಪಿಯ ಯಾತ್ರೆ ಆಗಷ್ಟೇ ಉಳಿತಾ ಇದೆಯಾ? ಜೆಡಿಎಸ್ ಸಾಥ್ ಇಲ್ವಾ ಅಥವಾ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಪ್ರಯತ್ನ ಆಗಿಲ್ವಾ? ಯಾತ್ರೆ ಬಗ್ಗೆ ಜೊತೆಗೆ ಮೈತ್ರಿ ಬಗ್ಗೆ ಏನ್ ಡೀಟೇಲ್ಸ್ ಇದೆ ಅಂತ?
ಆ ಪ್ರತಿಮಾ, ಖಂಡಿತವಾಗಿಯೂ ಇಂಥದ್ದೊಂದು ಅನುಮಾನ ಎಲ್ಲರನ್ನೂ ಸಹ ಕಾಡ್ತಾ ಇದೆ. ಯಾಕಂದ್ರೆ ಮೈಸೂರಿನಲ್ಲಿ ಇವತ್ತು ಜನಾಕ್ರೋಶ ಯಾತ್ರೆಗೆ ಬಿಜೆಪಿ ಚಾಲನೆಯನ್ನ ನೀಡ್ತಾ ಇದೆ. ಇವತ್ತಿನಿಂದ ಮೇ ಐದರವರೆಗೂ ಸಹ ಈ ಜನಾಕ್ರೋಶ ಯಾತ್ರೆ ನಿರಂತರವಾಗಿ ಸಾಗ್ತದೆ. ಅದರಲ್ಲೂ ಮೈಸೂರು ಭಾಗದಲ್ಲಿ ಚಾಲನೆ ನೀಡ್ತಾ ಇರುವಂತದ್ದು, CM Siddaramaiah ಅವರ ತವರು ಜಿಲ್ಲೆಯಲ್ಲಿ ಚಾಲನೆ ನೀಡ್ತಾ ಇರುವಂತದ್ದು ಸಾಕಷ್ಟು ಮಹತ್ವವನ್ನ ಪಡ್ಕೊಂಡಿದೆ. ಆದ್ರೆ ಎಲ್ಲೋ ಒಂದು ಕಡೆ ದೋಸ್ತಿ ಪಕ್ಷ ಜೆಡಿಎಸ್ ನ ವಿಶ್ವಾಸಕ್ಕೆ ತೆಗೆದುಕೊಂಡಿಲ್ವಾ ಅನ್ನೋ ಅನುಮಾನ ಕಾಡ್ತಾ ಇದೆ. ಯಾಕಂದ್ರೆ ಹಳೆ ಮೈಸೂರು ಭಾಗದಲ್ಲಿ ಬಿಜೆಪಿ ಮತ್ತೆ ಜೆಡಿಎಸ್ಗೆ ಕಂಪೇರ್ ಮಾಡಿದ್ರೆ ಜೆಡಿಎಸ್ ತನ್ನ ಪ್ರಭಾವವನ್ನ ಹೆಚ್ಚಾಗಿ ಹೊಂದಿದೆ, ಮತ್ತೆ ಹೆಚ್ಚಿನ ಕಾರ್ಯಕರ್ತರನ್ನ ಮೈಸೂರು ಭಾಗದಲ್ಲಿ ಹೊಂದಿದೆ. ಮೈಸೂರು, ಚಾಮರಾಜನಗರ, ಮಂಡ್ಯ ಸೇರಿದಂತೆ ಸಾಕಷ್ಟು ಕಡೆಗಳಲ್ಲಿ ಜೆಡಿಎಸ್ ನಾಯಕರುಗಳು ಸಹ ಇದ್ದಾರೆ. ಹೀಗಾಗಿ ಮೈಸೂರಿನಲ್ಲಿ ಇವತ್ತು ಜನಾಕ್ರೋಶ ಯಾತ್ರೆಗೆ ಏನು ಚಾಲನೆ ಕೊಡ್ತಾ ಇದ್ದಾರೆ, ಆ ಒಂದು ಯಾತ್ರೆಯಲ್ಲಿ ಯಾವುದೇ ಜೆಡಿಎಸ್ ಮುಖಂಡರಾಗ್ಲಿ ಕಾರ್ಯಕರ್ತರಾಗ್ಲಿ ಯಾರೂ ಸಹ ಭಾಗವಹಿಸ್ತಾ ಇಲ್ಲ. ಇದು ಕೇವಲ ಬಿಜೆಪಿಯ ಜನಾಕ್ರೋಶ ಯಾತ್ರೆ ಮಾತ್ರ ಸೀಮಿತವಾಗಲಿದೆ. ಪ್ರತಿಮಾ, ನಿಮ್ಗೆ ನೆನಪಿರ್ಬೋದು, ಬೆಂಗಳೂರಿನಿಂದ ಮೈಸೂರಿನವರೆಗೂ ಮುಡಾದ ಒಂದು ಹಗರಣವನ್ನ ಖಂಡಿಸಿ ಏನು ಪಾದಯಾತ್ರೆಯನ್ನ ಮಾಡಿತ್ತು. ಆ ಒಂದು ಸಂದರ್ಭದಲ್ಲಿ ಬಿಜೆಪಿ ಜೆಡಿಎಸ್ ಜಂಟಿಯಾಗಿ ಈ ಒಂದು ಯಾತ್ರೆಯನ್ನ ಕೈಗೊಂಡಿತ್ತು. ಆ ಪಾದಯಾತ್ರೆಯಲ್ಲಿ ಬಿ ವೈ ವಿಜಯೇಂದ್ರ, ನಿಖಿಲ್ ಕುಮಾರಸ್ವಾಮಿ ಜೊತೆ ಜೊತೆಯಾಗಿ ಹೆಜ್ಜೆ ಹಾಕಿದ್ರು. ಸಾಕಷ್ಟು ಪರಿಣಾಮಕಾರಿಯಾಗಿ ಆ ಒಂದು ಯಾತ್ರೆ ನಡೆದಿತ್ತು. ಆದ್ರೆ ಎಲ್ಲೋ ಒಂದು ಕಡೆ ಈ ಒಂದು ಜನಾಕ್ರೋಶ ಯಾತ್ರೆಗೆ ಜೆಡಿಎಸ್ ಅವರ ಜೊತೆಗೆ ಸೇರಿಸಿಕೊಂಡಿರೋದು ಎಲ್ಲೋ ಒಂದು ಕಡೆ ಬಿಜೆಪಿ ಜೆಡಿಎಸ್ ಪಕ್ಷದ ಅಂತರ ಜಾಸ್ತಿ ಆಗ್ತಾ ಇದೆ, ನಾಯಕರ ನಡುವಿನ ಮುನಿಸು ಹೆಚ್ಚಾಗ್ತಾ ಇದೆಯಾ, ದೋಸ್ತಿ ಎಲ್ಲೋ ಒಂದ್ ಕಡೆ ಬಿರುಕು ಬಿಡ್ತಾ ಇದೆಯಾ ಅನ್ನೋ ಒಂದು ಅನುಮಾನ ಈಗ ಕಾಡ್ತಾ ಇದೆ.
Okay
Pratima.
yes yes Ram, thank you so much ತಮ್ಮೆಲ್ಲ ಮಾಹಿತಿಗೆ.